ಹಿರಿಯ ಮುಖಂಡ ಆರ್ ಉಗ್ರೇಶ್ ಅಭಿಮಾನಿ ಬಳಗದಿಂದ ಆಯೋಜಿಸಿದ್ದ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಪಡೆಯಲು ಅರವತ್ತೆರಡು ಜನ ಆಯ್ಕೆಯಾಗಿದ್ದರು. ಇವರಿಗೆ ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆಗೆ ಬಸ್ಸಿನಲ್ಲಿ ಕರೆದುಕೊಂಡು ಹೋಗಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಮಾಡಲಾಯಿತು.
ಒಂದು ಒಂದು ಏನು ಇವತ್ತು ಹೊಸ ವರ್ಷದ ದಿವಸ ಮತ್ತು ಹುಟ್ಟುಹಬ್ಬದ ದಿವಸ ಇವತ್ತು ಏನು ನನ್ನ ಉಗ್ರೇಶಣ್ಣನ ಅಭಿಮಾನಿಗಳು ಇವತ್ತು ಒಂದು ಐ ಕ್ಯಾಂಪನ್ನು ಇವತ್ತು ಶಿರಾದಲ್ಲಿ ಏರ್ಪಡಿಸಿದ್ರು. ಆ ಐ ಕ್ಯಾಂಪಲ್ಲಿ ಇವತ್ತೊಂದು ಅರವತ್ತೈದು ಜನ ಕಣ್ಣಿನ ದೃಷ್ಟಿ ಕಳ್ಕೊಂಡಂಥವ್ರು ಇವತ್ತು ಸೆಲೆಕ್ಷನ್ ಆಗಿದ್ದರು. ಇವತ್ತೇನು ಅರವತ್ತೈದು ಜನನ್ನು ಬೆಂಗಳೂರಿಗೆ ಕರ್ಕೊಂಡೋಗಿ ಇವತ್ತು ನಲ್ವತ್ತು ಜನ ಆಪ್ರೇಷನ್ ಮಾಡಿ ಇವತ್ತು ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ಇನ್ನು ಇಪ್ಪತ್ತೈದು ಜನ ಮೂವತ್ತು ಜನ ನಾಳೆ ಆಪ್ರೇಷನ್ ಮಾಡಿ ನಾಳೆ ಮಧ್ಯಾಹ್ನ ಅವರು ಶಿರಾ ಕರಾತರ ಅಂತ ಕೆಲಸ ಮಾಡಿಕೊಡ್ತಾರೆ. ಇವತ್ತು ಎಲ್ಲರೂ ನಾನು ವಿಚಾರಣೆ ಮಾಡಿದಾಗ ಇವತ್ತು ಶಂಕರ್ ಹಾಸ್ಪಿಟಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಚೆನ್ನಾಗಿ ನೋಡಿಕೊಂಡು ಆಪ್ರೇಷನ್ ಮಾಡಿ ಯಾವುದೂ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ನಮ್ಮನ್ನು ನೋಡ್ಕೊಂಡ್ರು. ಅವ್ರಿಗೂ ಸಹ ಕ ಶಂಕರ್ ಕಣ್ಣಿನ ಆಸ್ಪತ್ರೆಗೆ ನಾವು ಮೊದಲನೇದಾಗಿ ಒಳ್ಳೇದಾಗಲಿ, ಆ ಹಾಸ್ಪಿಟ್ಲು ಮೇಲ್ದರ್ಜೆಗೆ ಇನ್ನೂ ಬೆಳೀಲಿ ಅಂತಲಾದರೂ ಇವತ್ತು ಎಲ್ಲರೂ ಒಕ್ಕೋರ್ಲಿಂದ ಇವತ್ತು ಆ ಹಾಸ್ಪಿಟ್ಲನ್ನು ಹೊಗಳಿ ಹೇಳಿದರು. ಆದರೆ ನಾನಾದರೂ ಹೇಳೋದಿಷ್ಟೇ, ಇವತ್ತು ಎಲ್ಲ ಇವತ್ತು ಹೋಗಿರೋ ಅಂಥವ್ರು ಎಲ್ಲ ಬಡ ಕುಟುಂಬದವರು.
ಮೊನ್ನೆ ಒಂದನೇ ತಾರೀಕಿನ ದಿವಸ ಶ್ರೀ ಉಗ್ರೇಶ್ ಅವರ ಜನ್ಮ ದಿನಾಚರಣೆಯನ್ನ ಅಂಗವಾಗಿ ಅವತ್ತು ಒಂದು ಕ್ಯಾಂಪನ್ನು ಮಾಡಿದಲ್ಲ ಆಯ್ತು. ಇಲ್ಲಿ ಆರೋಗ್ಯ ಶಿಬಿರ ಮಾಡಿ ಬೆಂಗಳೂರಿಂದ ಶಂಕರ್ I hospital ಅವರಿಂದ ಸುಮಾರು ಇಲ್ಲಿ ಎಲ್ಲ ಕಣ್ಣು ಟೆಸ್ಟ್ ಮಾಡಿ ಆಪರೇಷನ್ ಮಾಡಲಿಕ್ಕೆ ಎಲ್ಲರನ್ನು ಕರೆದಿದ್ದಾಗ ಇಲ್ಲಿಂದ ಸುಮಾರು ಅರವತ್ತೈದು ಜನ ನೋಂದಣಿ ಮಾಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಡೋಗಿ ಆಪರೇಷನ್ ಮಾಡಲಿಕ್ಕೆ ಕರ್ಕೊಂಡೋಗಿದ್ದಂಥ ಸಂದರ್ಭ. ಅದರಲ್ಲಿ ಇವತ್ತು ನಲವತ್ತೈದು ಜನ ಅಲ್ಲ ಬಂದಿರೋದು, ನಲವತ್ತೈದು ಜನ ಇವತ್ತು ಆಲೇ ಆಪರೇಷನ್ ಮಾಡಿಸ್ಕೊಂಡು ವಾಪಸ್ ಬಂದಿದ್ದಾರೆ. ಮತ್ತು ಇನ್ನೂ ಮೂವತ್ತು ಜನ ಅಲ್ಲಿದ್ದಾರೆ. ಆಪರೇಷನ್ ಮಾಡ್ತಾ ಮಾಡಿಸ್ತಕ್ಕಂಥ ಎಲ್ಲ ಪೇಷಂಟು ಅಲ್ಲಿದ್ದಾರೆ. ಇವತ್ತು ಎಲ್ಲ ಸಿರಾಕಿ ತಂದು ರೋಟರಿ ಅವರು ಇಲ್ಲಿಗೆ ಬಿಟ್ಟೋಗಿರೋದ್ರಿಂದ ಬಸ್ನಲ್ಲಿ ಈಗ.
ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಶಿರಾ ತಾಲೂಕಿನ ಹಳ್ಳಿಗಳಿಗೆ ತಲುಪಲು ಬಂದವರಿಗೆ ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಎಲ್ಲರಿಗೂ ಹಣ್ಣು ಹಂಪಲು ನೀಡಿ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ ಮರಳಿ ಸ್ವಗ್ರಾಮಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಟಿಡಿ ಮಲ್ಲೇಶ್, ನಗರಸಭೆ ಸದಸ್ಯ ರಾಘವೇಂದ್ರ, ನಿಸರ್ಗ ಸುರೇಶ್, ಮಾನಂಗಿ ರಾಮು, ಬೋರ್ವೆಲ್ ಧರ್ಮೇಶ್, ಬೂನಹಳ್ಳಿ ನಟರಾಜ್, ಯಶ್ ಸೇರಿದಂತೆ ಹಲವಾರು ಜನ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.